ನಮಸ್ಕಾರ ಸ್ನೇಹಿತರೆ, ನಾನ್ ಮಮತಾ. ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಒಂದು ಬೆಲ್ ಐಕಾನ್ ಬರುತ್ತಲ್ಲ, ಅದನ್ನು ಕೂಡ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋದಲ್ಲಿ ವೈಟ್ ಹೆಡ್ಸ್ ಬ್ಲಾಕ್ ಹೆಡ್ಸ್ ನ ಹೇಗೆ ರಿಮೂವ್ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. ಕೆಲವರು ತುಂಬಾ ತಲೆ ಕೆಡ್ಸ್ಕೊತಾರೆ ವೈಟ್ ಹೆಡ್ಸ್ ಬ್ಲಾಕ್ ಹೆಡ್ಸ್ ಬಗ್ಗೆ. ವೈಟ್ ಹೆಡ್ಸ್ ಬ್ಲಾಕ್ ಹೆಡ್ಸ್ ಇರೋ ಸಮಸ್ಯೆನೇ ಇಲ್ಲ, ಅದನ್ನ ನಾವು ಈಸಿಯಾಗಿ ಕ್ಲಿಯರ್ ಮಾಡ್ಕೋಬಹುದು. ವೈಟ್ ಹೆಡ್ಸ್ ಬ್ಲಾಕ್ ಹೆಡ್ಸ್ ಬರೋದಕ್ಕೆ ತುಂಬಾ ಕಾರಣಗಳಿದೆ. ತುಂಬಾ ಡಸ್ಟ್ ಅಲ್ಲಿ ಓಡಾಡಿದ್ರೆ, ಸರಿಯಾಗಿ ಕೇರ್ ಮಾಡಿಲ್ಲ ಸ್ಕಿನ್ ಅನ್ನ ಅಂದ್ರೆ ವೈಟ್ ಹೆಡ್ಸ್ ಬ್ಲಾಕ್ ಹೆಡ್ಸ್ ಬರುತ್ತೆ. ಮತ್ತೆ ಕೆಲವೊಬ್ರು ಏನ್ ತಪ್ಪು ಮಾಡ್ತೀರಾ, white heads black heads remove ಆಗ್ಬೇಕು ಅಂತ ಅದನ್ನ ಹಾಗೆ ಡ್ರೈ ಆಗಿರ್ಬೇಕಾದ್ರೆ ಹಾಗೆ ಕೀಳೋದು, ಮತ್ತೆ ಟೂತ್ ಬ್ರಷ್ ತಗೊಂಡು ಬ್ರಷ್ ಮಾಡೋದು, ಟೂತ್ ಬ್ರಷ್ ಇಂದ ಬ್ರಷ್ ಮಾಡ್ಕೊಳ್ಳೋದು, ಮತ್ತೆ ಪೇಸ್ಟ್ ಅಪ್ಲೈ ಮಾಡೋದು, ಈ ತರ ಎಲ್ಲ ಮಾಡ್ತೀರಾ. ಡ್ರೈ ಆಗಿರ್ಬೇಕಾದ್ರೆ ಕೀಳೋದು ಎಲ್ಲ ಮಾಡ್ತೀರಾ. ಅದರಿಂದ ನಮ್ಮ ಸ್ಕಿನ್ ಮೇಲೆ ಡ್ಯಾಮೇಜ್ ಆಗುತ್ತೆ. ವೈಟ್ ಹೆಡ್ಸ್ ಬ್ಲಾಕ್ ಹೆಡ್ಸ್ ಅದರಿಂದ ಪೂರ್ತಿಯಾಗಿ ರಿಮೂವ್ ಆಗಲ್ಲ, ಅರ್ಧ ಅಲ್ಲೇ ಉಳ್ಕೊಳ್ಳುತ್ತೆ, ಅದು ಪಿಂಪಲ್ ಆಗಿ ಕನ್ವರ್ಟ್ ಆಗುತ್ತೆ. ಈ ರೀತಿ ತುಂಬಾ ಪ್ರಾಬ್ಲಮ್ಗಳಾಗುತ್ತೆ. ವೈಟ್ ಹೆಡ್ಸ್ ಬ್ಲಾಕ್ ಹೆಡ್ಸ್ ನ ಅದರದೇ ಆದ ರೀತಿನಲ್ಲಿ, ಅದರದೇ ಆದ ಒಂದು ಮೆಥಡ್ ಅಲ್ಲಿ ನಾವು ಕ್ಲಿಯರ್ ಮಾಡ್ಕೊಂಡ್ರೆ ಅದ್ರ ಸಮಸ್ಯೆಯಿಂದ ನಾವು ಮುಕ್ತಿ ಪಡಿಬಹುದು. ಕೆಲವ್ರಿಗೆ ತುಂಬಾ ಇರುತ್ತೆ, ಕೆಲವ್ರಿಗೆ ಕಡಿಮೆ ಇರುತ್ತೆ. ನಾನಿವತ್ತು ಹೇಳ್ತಿರೋ ಈ ರೀತಿ ನೀವು ಮಾಡಿದ್ರೆ ಸ್ವಲ್ಪ ಕಡಿಮೆ ಇರೋರ್ಗೆ ಒಂದೇ ಸಲಿಗೆ ಕ್ಲಿಯರ್ ಆಗ್ಬಿಡುತ್ತೆ. ಸ್ವಲ್ಪ ಜಾಸ್ತಿ ಇತ್ತು ಅಂದ್ರೆ ನೀವು ಇನ್ನೊಂದ್ಸಲ ಮತ್ತೆ ಒಂದೆರಡು ದಿನ ಬಿಟ್ಟು ಮತ್ತೆ ಈ ರೀತಿ ಟ್ರೈ ಮಾಡಿದ್ರೆ ಸಂಪೂರ್ಣವಾಗಿ ನೀವು ವೈಟ್ ಹೆಡ್ಸ್ ಬ್ಲಾಕ್ ಹೆಡ್ಸ್ ಪೂರ್ತಿನೇ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹೇಗ್ ಮಾಡೋದು ಅದನ್ನ ಅಂತ ಹೇಳ್ತೀನಿ. ಇದನ್ನ ಮಾಡ್ಬೇಕಂದ್ರೆ ಮೊದಲು ನಾವೇನ್ ಮಾಡ್ಬೇಕು, ಸ್ಕ್ರಬ್ ಮಾಡ್ಬೇಕು. 3 ಸ್ಟೆಪ್ಸ್ ಇದೆ. ಅದ್ರಲ್ಲಿ ಸ್ಕ್ರಬ್ ಮಾಡೋದೊಂದು, ಮತ್ತೆ ಸ್ಟೀಮ್ ತಗೋಬೇಕು, ಮತ್ತೆ ಪ್ಯಾಕ್ ಹಾಕೋಬೇಕು. ಕೆಲವರು ಸ್ಟೀಮ್ ತಗೊಂಡ್ಬಿಡ್ತಾರೆ, ಹಾಗೆ ಬಿಟ್ಬಿಡ್ತಾರೆ. ಸ್ಟೀಮ್ ತಗೊಂಡ್ಮೇಲೆ ನಾವು ಹಾಗೆ ಬಿಡಬಾರ್ದು. ಸ್ಟೀಮ್ ತಗೊಂಡ್ಮೇಲೆ ಯಾವ್ದಾದ್ರು ಒಂದು ಪ್ಯಾಕ್ ಅನ್ನ ನಾವು ನಮ್ ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೇಬೇಕು. ಈ 3 ಸ್ಟೆಪ್ಸ್ ನ ನಾನಿವತ್ತು ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ.
ಫ್ರೆಂಡ್ಸ್, ಮೊದಲಿಗೆ ಸ್ಕ್ರಬ್ ಮಾಡ್ಕೋಬೇಕು ಅಂತ ಹೇಳಿದ್ನಲ್ಲ, ಸ್ಕ್ರಬ್ ಮಾಡ್ಕೊಳ್ಳೋದಕ್ಕೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ 1 ಸ್ಪೂನು. ಅದಕ್ಕೆ ಸ್ವಲ್ಪ ಪುಡಿ ಮಾಡ್ಕೊಂಡಿರೋ ಅಂಥ ಸಕ್ಕರೆನ ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಷ್ಟು ಟೊಮೆಟೊ ಜ್ಯೂಸನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಮತ್ತು ಕಡಲೆ ಹಿಟ್ಟು ಎರಡೂ ನಮ್ಮ ಸ್ಕಿನ್ನಿಗೆ ನ್ಯಾಚುರಲ್ ಸ್ಕ್ರಬ್ಬರು. ಇದರಿಂದ ನಮ್ಮ ಸ್ಕಿನ್ನು ಸ್ಕ್ರಬ್ ಆಗಿ white heads black heads remove ಆಗೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಇನ್ನು ಟೊಮೆಟೊ ಜ್ಯೂಸಿಂದ ನಮ್ಮ ಸ್ಕಿನ್ನಿಗೆ ಒಳ್ಳೆ ಗ್ಲೋ ಬರುತ್ತೆ.
ಈಗ ಸ್ಕ್ರಬ್ ರೆಡಿ ಆಗಿದೆ. ಇದರಿಂದ ನಾವು ಮುಖನ 3 ನಿಮಿಷ ಸ್ಕ್ರಬ್ ಮಾಡ್ಕೋಬೇಕು. ಈ ರೀತಿ ಸ್ಕ್ರಬ್ ಮಾಡೋದ್ರಿಂದ ವೈಟ್ ಹೆಡ್ಸ್ ಬ್ಲಾಕ್ ಹೆಡ್ಸ್ ಅಂದ್ರೆ ಬ್ಲಾಕ್ ಹೆಡ್ಸ್ ಸ್ಕ್ರಬ್ಬಿಂಗ್ ಅಲ್ಲಿ ಹೋಗೋದು ತುಂಬಾನೇ ಕಷ್ಟ. ವೈಟ್ ಹೆಡ್ಸ್ ಏನಿರುತ್ತೋ ಅದಂತೂ 50% ಅಂತೂ ಕಡಿಮೆ ಹಾಗೆ ಆಗುತ್ತೆ. ಅದಕ್ಕೆ ನಾವು ಸ್ಕ್ರಬ್ನ ಯೂಸ್ ಮಾಡ್ಬೇಕು. ಇದರಿಂದ 3 ನಿಮಿಷ ಸ್ಕ್ರಬ್ ಮಾಡ್ಕೋಬೇಕು.
ನಾನಿವಾಗ ಸ್ಕ್ರಬ್ಬನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಅಪ್ಲೈ ಮಾಡಿಕೊಂಡು 3 ನಿಮಿಷ ಮಸಾಜ್ ಮಾಡ್ಕೋಬೇಕು. ಸ್ವಲ್ಪ ತುಂಬ ಪ್ರೆಷರ್ ಕೊಟ್ಟು ಮಾಡಬಾರ್ದು, ಸ್ವಲ್ಪ ಪ್ರಮಾಣದಲ್ಲಿ ಪ್ರೆಷರ್ ಕೊಟ್ಟು ಸ್ಕ್ರಬ್ ಮಾಡ್ಕೋಬೇಕು. ಇದರಿಂದ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಏನಿರುತ್ತೋ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ. ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸು ತುಂಬ ನೋಸ್ ಮೇಲೆ ಬರುತ್ತೆ, ನೋಸ್ ಸೈಡಲ್ಲಿ ಬರುತ್ತೆ, ಮತ್ತು ಲಿಪ್ಸ್ ಸೈಡಲ್ಲಿ ಬರುತ್ತೆ, ಚಿನ್ ಹತ್ರ ಬರುತ್ತೆ. ಸೊ ಅಲ್ಲಿ ಎಲ್ಲಿ ಜಾಸ್ತಿ ನಮಗೆ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಆಗಿರುತ್ತೋ ಅಲ್ಲಿ ಸ್ವಲ್ಪ ಜಾಸ್ತಿ ನಾವು ಕಾನ್ಸಂಟ್ರೇಟ್ ಮಾಡಿ ಮಸಾಜ್ ಮಾಡಬೇಕು.
ಸ್ಕ್ರಬ್ ಮಾಡಿ ಆಯಿತು. ಸ್ಕ್ರಬ್ ಮಾಡಾದ್ಮೇಲೆ ವಾಶ್ ಮಾಡಿ ಇವಾಗ ನಾನು ಸ್ಟೀಮ್ ತೊಗೊಳ್ತಾ ಇದ್ದೀನಿ. ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ನ ರಿಮೂವ್ ಮಾಡೋದಕ್ಕೆ ಸ್ಟೀಮ್ ತೊಗೊಳ್ಳೋದು ತುಂಬಾ ಇಂಪಾರ್ಟೆಂಟು. ಯಾಕೆ ಅಂದರೆ ಸ್ಟೀಮ್ ತೊಗೊಂಡಾಗ ಅದು ತುಂಬ ಸಾಫ್ಟ್ ಆಗುತ್ತೆ, ನಮಗೆ ರಿಮೂವ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಈ ರೀತಿ ಸ್ಟೀಮರ್ ಬೇಕಿದ್ರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನು ಕಾಯಿಸ್ಬಿಟ್ಟು ಒಂದು ಟವೆಲನ್ನು ಅದರಲ್ಲಿ ಅದ್ದಿ ಮುಖದ ಮೇಲೆ ಇಟ್ಕೊಂಡ್ರೆ ಅದ್ರ ಬಿಸಿಯಿಂದ, ಅದ್ರ ಹಬೆಯಿಂದ ಆವಾಗಲೂ white heads black heads soft ಆಗುತ್ತೆ. ಅದರಿಂದನೂ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ನ ರಿಮೂವ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ಸ್ಟೀಮ್ ತೊಗೊಂಡು ಆಯಿತು. 3ರಿಂದ 5 ನಿಮಿಷ ಸ್ಟೀಮ್ ತೊಗೊಂಡ್ರೆ ಸಾಕು. ಸ್ಟೀಮ್ ತೊಗೊಂಡಾದ್ಮೇಲೆ ಈ ರೀತಿ white heads black heads remover ಸಿಗುತ್ತೆ. ಅದರಿಂದ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ನ ನಾವು ರಿಮೂವ್ ಮಾಡ್ಕೋಬೋದು. ಹೊರಗಡೆ ಬ್ಯಾಂಗಲ್ ಶಾಪ್ಸಲ್ಲೆಲ್ಲ ಸಿಗುತ್ತೆ, ಒಂದು 15ರಿಂದ 20 ರೂಪಾಯಿ ಇರ್ಬೋದು. ಅದರಿಂದ ನಾವು ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ನ ಆರಾಮಾಗಿ ರಿಮೂವ್ ಮಾಡ್ಕೋಬೋದು. ಈ ವೈಟ್ ಹೆಡ್ಸ್ ಅಂತೂ ಆರಾಮಾಗಿ ರಿಮೂವ್ ಆಗಿಬಿಡುತ್ತೆ. ಬ್ಲ್ಯಾಕ್ ಹೆಡ್ಸ್ಗೆ ಸ್ವಲ್ಪ ಪ್ರೆಷರ್ ಕೊಟ್ಟು ಬ್ಲ್ಯಾಕ್ ಹೆಡ್ಸನ್ನು ರಿಮೂವ್ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡ್ರೆ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ, ಮತ್ತೆ ನಿಮಗೆ ಬರೋದೇ ಇಲ್ಲ. ಅಂದರೆ ಯಾವಾಗಾದರೂ ನೀವು ಡಸ್ಟಲ್ಲೆಲ್ಲ ಹೋದಾಗ ಏನಾದರೂ ಬಂತಂದರೆ ಆವಾಗ ಮತ್ತೆ ಮಾಡಿಕೊಂಡ್ರೆ ಕ್ಲಿಯರ್ ಆಗುತ್ತೆ. ಯಾವಾಗಲೂ ನಾವು ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ನ ರಿಮೂವ್ ಮಾಡದೆ ಯಾವಾಗ ಬಿಟ್ಬಿಡ್ತೀವೋ ಅದು ಜಾಸ್ತಿ ಆಗ್ತಾ ಹೋಗುತ್ತೆ, ಒಂಥರ ಸ್ಕಿನ್ ಎಲ್ಲ ರಫ್ ಆಗಿಬಿಡುತ್ತೆ. ಅದರಿಂದ ನಾವು ಅವಾಗವಾಗ ಸ್ಟೀಮ್ ತೊಗೊಳ್ಳೋದು, ಸ್ಕ್ರಬ್ ಮಾಡ್ಕೊಳ್ಳೋದು ಮಾಡಿದ್ರೆ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಇರೋದೇ ಇಲ್ಲ, ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ. ಈಗ ಈ ಥರ ಮಾಡಾದ್ಮೇಲೆ ವಾಶ್ ಮಾಡಿಕೊಂಡು ಆಮೇಲೆ ಒಂದು ಪ್ಯಾಕನ್ನು ನಾವು ಅಪ್ಲೈ ಮಾಡ್ಕೋಬೇಕು. ಈಗ ಫೇಸ್ ಪ್ಯಾಕ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 1 ಟೇಬಲ್ ಸ್ಪೂನ್ ಟೊಮೆಟೊ ಪೇಸ್ಟು ಮತ್ತು ಅರ್ಧ ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸ್ಟೀಮ್ ತೊಗೊಂಡ್ಮೇಲೆ ಒಂದು ಫೇಸ್ ಪ್ಯಾಕನ್ನು ನಾವು ಅಪ್ಲೈ ಮಾಡ್ಕೊಳ್ಳೇಬೇಕು. ಆದ್ದರಿಂದ ನಾನು ಈ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದರಿಂದ ಸ್ಕಿನ್ ಕೂಡ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ ಮತ್ತು ಸ್ಟೀಮ್ ತೊಗೊಂಡಾಗ ಸ್ಕಿನ್ ಫೋರ್ಸ್ ಓಪನ್ ಆಗಿರುತ್ತೆ, ಅದು ಕೂಡ ಕ್ಲೋಸ್ ಆಗುತ್ತೆ. ಈಗ ಪ್ಯಾಕ್ ರೆಡಿಯಾಗಿದೆ. ಆ ಪ್ಯಾಕನ್ನು ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. White heads black heads remove ಆದಮೇಲೆ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಿಕೊಂಡು ಈ ಪ್ಯಾಕನ್ನು ಅಪ್ಲೈ ಮಾಡ್ಕೋಬೇಕು. ಇದು ಡ್ರೈ ಆಗೋವರೆಗೂ ಹಾಗೆ ಬಿಟ್ಟು ಆಮೇಲೆ ಮತ್ತೆ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೋಬೇಕು. ಪ್ಯಾಕ್ ಡ್ರೈ ಆಯಿತು. ಪ್ಯಾಕ್ ಡ್ರೈ ಆದಮೇಲೆ ನಾರ್ಮಲ್ ವಾಟರಲ್ಲಿ ಮುಖನ ವಾಶ್ ಮಾಡ್ಕೋಬೇಕು. ಇವಾಗ ನನ್ನ ಮುಖನ ವಾಶ್ ಮಾಡಿ ಆಗಿದೆ.
ಗೊತ್ತಾಯ್ತಲ್ಲ ಫ್ರೆಂಡ್ಸ್ ಹೇಗೆ white heads black heads remove ಮಾಡೋದು ಅಂತ. ಇದು ಕರೆಕ್ಟ್ ವೇ ಹೇಳ್ಬೇಕಂದ್ರೆ ವೈಟ್ ಹೆಡ್ಸ್ ಬ್ಲಾಕ್ ಹೆಡ್ಸ್ ನ ಈ ರೀತಿ ನೀವು ರಿಮೂವ್ ಮಾಡ್ಕೊಂಡ್ರೆ ನಿಮ್ ಸ್ಕಿನ್ಗೆ ಯಾವುದೇ ರೀತಿಯ ಎಫೆಕ್ಟ್ ಆಗಲ್ಲ, ಮತ್ತೆ ವೈಟ್ ಬ್ಲಾಕ್ ಹೆಡ್ಸ್ ನಿಂದ ಸಮಸ್ಯೆಯಿಂದ ಮುಕ್ತಿ ಪಡಿಬಹುದು. ಮತ್ತೆ ಅದು ಜಾಸ್ತಿ ಆಗುತ್ತೆ ವೈಟ್ ಹೆಡ್ಸ್ ಬ್ಲಾಕ್ ಹೆಡ್ಸ್ ಅನ್ನೋದೇನಿರಲ್ಲ, ನಿಮ್ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ, ಮತ್ತೆ ನಿಮ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಪ್ಲೀಸ್ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.